ವಿಲಾಸ ಅರಮನೆಯಲ್ಲಿ ವಿಜಯದಶಮಿಯ ಸಂಭ್ರಮ ಮನೆ ಮಾಡಿದೆ. ಅರಮನೆಯಲ್ಲಿ ಕೆಲವೇ ಕ್ಷಣಗಳಲ್ಲಿ ಪೂಜೆಗಳನ್ನು ಪ್ರಾರಂಭ ಮಾಡಲಾಗತ್ತೆ. ಬೆಳಗ್ಗೆ ಒಂಬತ್ತು ಮೂವತ್ತರಲ್ಲಿ ಅರಮನೆ ಸವಾರಿ ತೊಟ್ಟಿಗೆ ಪಟ್ಟದ ಆನೆ, ಕುದುರೆ, ಹಸು ಆಗಮನ ಆಗೋದು. ಶಮಿ ಪೂಜೆ ನೆರವೇರಿಸಲಿರುವ yaduveer wadiyar ಅವರು ಬೆಳಗ್ಗೆ ಹತ್ತು ಗಂಟೆಗೆ ಸವಾರಿ ತೊಟ್ಟಿಗೆ ಯದುವೀರ್ ಆಗಮನ ಆಗತ್ತೆ. ಬೆಳಗ್ಗೆ ಹತ್ತು ಹತ್ತಕ್ಕೆ ಜಟ್ಟಿ ಕಾಳಗ ಆರಂಭ ಆಗತ್ತೆ. ಜಟ್ಟಿ ಕಾಳಗದಲ್ಲಿ ರಕ್ತ ಚಿಮ್ತಾ ಇದ್ದಂತೆ ವಿಜಯ ಯಾತ್ರೆ ಪ್ರಾರಂಭ ಆಗತ್ತೆ. ಬೆಳಗ್ಗೆ ಹತ್ತು ಐವತ್ತರಿಂದ ಹನ್ನೊಂದು ಹತ್ತರವರೆಗೆ ಯದುವೀರ್ ವಿಜಯ ಯಾತ್ರೆ ನಡೆಯುತ್ತೆ. ಭುವನೇಶ್ವರಿ ದೇವಸ್ಥಾನದಲ್ಲಿ ಬನ್ನಿ ಮರಕ್ಕೆ ವಿಶೇಷ ಪೂಜೆ ಸಲ್ಲಿಕೆ ಮಾಡಲಾಗತ್ತೆ. ಪೂಜೆಯ ಬಳಿಕ ಅರಮನೆಗೆ ವಾಪಸ್ ಆಗಲಿದ್ದಾರೆ ಯದುವೀರ್ ಅವರು. ಇದರೊಂದಿಗೆ ಅರಮನೆಯ ದಸರಾ ಮುಕ್ತಾಯ ಆಗುತ್ತೆ. ಇವತ್ತಿನ ಕಾರ್ಯಕ್ರಮವನ್ನು ನಾವು ಗಮನಿಸ್ತಾ ಇದ್ವಿ, ಯಾವ್ಯಾವ್ದು ಕಾರ್ಯಕ್ರಮ ಇದೆ ಅಂತ ನೋಡಿ. ದಸರಾ ಅಥವಾ ವಿಜಯದಶಮಿ ಭಾರತದ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿರೋದು. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಆಚರಿಸೋಕೆ ಈ ದಸರಾ ಹಬ್ಬವನ್ನ ಆಚರಣೆ ಮಾಡಲಾಗತ್ತೆ. ರಾಕ್ಷಸ ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯ ಮತ್ತು ರಾವಣನ ಮೇಲೆ ರಾಮನ ವಿಜಯವನ್ನ ಸ್ಮರಿಸೋಕೆ ಈ ಹಬ್ಬವನ್ನ ಆಚರಿಸಲಾಗತ್ತೆ. ಧಾರ್ಮಿಕವಾಗಿ, ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ ಸಂದೇಶವನ್ನ ಸಾರುವಂಥದ್ದೇ ನಮ್ಮ ಮೈಸೂರು ದಸರಾ. ಉತ್ಸವ ಮೂರ್ತಿಯ ಮೆರವಣಿಗೆ ಇನ್ನೇನು ಪ್ರಾರಂಭ ಆಗತ್ತೆ. ನಾಡ ದೇವತೆ, ಅಧಿದೇವತೆ ಚಾಮುಂಡಿ ತಾಯಿಯನ್ನ ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ. ನೀವು ಗಮನಿಸ್ತಾ ಇದ್ದೀರಾ. ಈ ಬಾರಿ ಆರೆಂಜ್ ಕಿತ್ತಳೆ ಬಣ್ಣದ ಸೀರೆಯಲ್ಲಿ ತಾಯಿ ಕಂಗೊಳಿಸ್ತಾ ಇರೋದು. ಪ್ರತಿ ವರ್ಷವೂ ಕೂಡ ಈ ಸೀರೆಯ ಬಣ್ಣಕ್ಕೂ ಕೂಡ ಅದರದ್ದೇ ಆದಂಥ ವಿಶೇಷತೆ ಇರುತ್ತೆ. ಈ ಲಗ್ನ, ಈ ಸಮಯ, ಅದಕ್ಕೆ ತಕ್ಕಂತೆಯೇ ಉಡುಗೆ, ಇವು ಕೂಡ ಅದರದ್ದೇ ಆದಂಥ ಧಾರ್ಮಿಕ ಹಿನ್ನೆಲೆಯನ್ನು ಹೊಂದಿರತ್ತೆ. ಈ ಬಾರಿಗೆ ಆ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ನೋಡಿ, ಸರ್ವಾಲಂಕೃತಗೊಂಡಿರುವಂಥದ್ದು ಉತ್ಸವ ಮೂರ್ತಿ. ಇನ್ನೇನು ಮೆರವಣಿಗೆ ಪ್ರಾರಂಭ ಆಗತ್ತೆ. ಕರ್ನಾಟಕದಲ್ಲಿರುವ ಪ್ರತಿ ಒಬ್ಬರು ಇಲ್ಲಿನ ಭಾಷೆಯನ್ನು ಪ್ರೀತಿಸಬೇಕು, ಇಲ್ಲಿನ ನೆಲವನ್ನು ಗೌರವಿಸಬೇಕು, ಇಲ್ಲಿನ ಅಧಿದೇವತೆ ಚಾಮುಂಡೇಶ್ವರಿ, ಚಾಮುಂಡೇಶ್ವರಿಯನ್ನು ಆರಾಧನೆ ಕೂಡ ಮಾಡಬೇಕು. ಅದಕ್ಕೆ ಇದನ್ನು ನಾಡ ಹಬ್ಬ, ನಾಡ ದೇವತೆ, ನಾಡಿನ ಅಧಿದೇವತೆ ಅಂತ ಕರೆಯುವಂಥದ್ದು. ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯ ಮೆರವಣಿಗೆ ಇನ್ನೇನು ಪ್ರಾರಂಭ ಆಗ್ತಾ ಇದೆ. ಸಕಲ ರೀತಿಯಾಗಿಯೂ ಕೂಡ ಅಲಂಕಾರವನ್ನು ಮಾಡಿರುವುದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಈ ಒಂದು ಕ್ಷಣಕ್ಕಾಗಿ ಅನೇಕ ಭಕ್ತರು ಕಾತರದಿಂದ ಕಾಯ್ತಾ ಇರ್ತಾರೆ. ಬಹಳ ಸಂಭ್ರಮ ಮತ್ತು ಸಡಗರ ಮನೆ ಮಾಡಿರುವಂಥದ್ದು. ಇನ್ನು ನಮ್ಮ ಟಿ ವಿ ಫೈವ್ನ ಉದ್ಯೋಗಿಗಳಿಗೆ ಇನ್ನೊಂಥರ ಸಂಭ್ರಮ ಸಡಗರ. ಈ ಬಾರಿ ವಿಜಯದಶಮಿಯೂ ಹೌದು, ಹಾಗೆ ನಮ್ಮ ಚಾನಲ್ನ ಆ್ಯನಿವರ್ಸರಿಯೂ ಕೂಡ ಹೌದು. ಎಂಟನೇ ವರ್ಷದ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೀತಿಯ, ನಿಮ್ಮ ನೆಚ್ಚಿನ ಟಿ ವಿ ಫೈವ್ಗೆ ಎಂಟು ವರ್ಷದ ಸಂಭ್ರಮ, ಎಂಟರ ನಂಟು. ವಿಜಯದಶಮಿ ದಿನನೇ ಈ ಆ್ಯನಿವರ್ಸರಿ ಕೂಡ ಬಂದಿರೋದ್ರಿಂದ ನಮಗೆ ಇನ್ನೊಂದಷ್ಟು ಖುಷಿ ಹೆಚ್ಚೇ ಇದೆ. ನಮ್ಮ ವಾರ್ಷಿಕೋತ್ಸವ ಜೊತೆಗೆ ನಮ್ಮ ನಾಡ ಹಬ್ಬ ಆಗಿರುವಂಥ ಹಿನ್ನೆಲೆಯಲ್ಲಿ ನಮಗೂ ಕೂಡ ಈ ಸಂಭ್ರಮ ದುಪ್ಪಟ್ಟಾಗಿದೆ. ಇದು ಟಿ ವಿ ಫೈವ್ನ ಎಂಟರ ನಂಟು. ಒಂದು ಕಡೆಯಲ್ಲಿ ವಿಜಯದಶಮಿ, ಇನ್ನೊಂದು ಕಡೆಯಲ್ಲಿ ಟಿ ವಿ ಫೈವ್ನ ಆ್ಯನಿವರ್ಸರಿ.
ಎಸ್, ದಸರಾ ಲೈವನ್ನು ನಾವು ಗಮನಿಸ್ತಾ ಇದ್ದೀವಿ. ಲೈವ್ ವಿಜುವಲ್ಸನ್ನು ನೀವು ನೋಡ್ತಾ ಇದ್ದೀರಾ. ಇನ್ನೇನು ತಾಯಿಯ ಉತ್ಸವ ಮೂರ್ತಿ ಹೊರಡಲಿದೆ. ಈ ಕ್ಷಣ ನಿಜವಾಗ್ಲೂ ಕೂಡ ಎಲ್ಲರಿಗೂ ಹರ್ಷವನ್ನು ತರುವಂಥ ಕ್ಷಣ. ದಸರಾ ಹಬ್ಬವನ್ನು ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ದಶಮಿಯಂದು ಆಚರಿಸಲಾಗುತ್ತೆ. ಈ ವರ್ಷ ದಸರಾ ಶುಭ ಸಮಯವು ರಾತ್ರಿಯಿಂದಲೇ ಪ್ರಾರಂಭವಾಗಿದೆ. ಇವತ್ತು ಸಂಜೆ ಏಳು ಹತ್ತರವರೆಗೂ ಕೂಡ ಇರುತ್ತೆ. ಇನ್ನು ಈ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ ನವರಾತ್ರಿ ಮಹಾನವಮಿ ದಿನದಲ್ಲಿ ಆಚರಣೆ ಮಾಡುವಂಥದ್ದು. ಇನ್ನು ವಿಜಯದಶಮಿ ಅತ್ಯಂತ ಶಕ್ತಿಶಾಲಿ ದಿನಗಳಲ್ಲಿ ಒಂದಾಗಿದೆ. ಈ ದಿನ ನೀವು ದೇವಸ್ಥಾನಕ್ಕೆ ಭೇಟಿ ನೀಡಿ ಪ್ರಾರ್ಥನೆಗಳನ್ನು ಸಲ್ಲಿಕೆ ಮಾಡೋದ್ರಿಂದ ವಿಜಯವು ನಿಮ್ಮದಾಗತ್ತಿ ಅನ್ನೋದೊಂದು ನಂಬಿಕೆ ಕೂಡ ಇದೆ. ಇನ್ನು ಸಾಕಷ್ಟು ರೀತಿಯಾದಂಥ ಸಂಭ್ರಮ ಈ ನಾಡ ಹಬ್ಬಕ್ಕೆ ಇರೋದು. ದಸರಾ ಮತ್ತು ವಿಜಯದಶಮಿ ಆಚರಣೆ ಅಂತ ಬಂದಾಗ ನಾನಾಗಲೇ ಹೇಳ್ತಾ ಇದ್ದೆ, ಪೌರಾಣಿಕ ಹಿನ್ನೆಲೆಯೂ ಇದೆ. ಎರಡು ಹಬ್ಬಗಳಿಗೆ ವಿಭಿನ್ನ ಮಹತ್ವವನ್ನು ನೀಡಲಾಗಿದೆ. ಶಾರದೀಯ ನವರಾತ್ರಿ, ಶರನ್ನವರಾತ್ರಿ ದಿನಗಳು ಮುಕ್ತಾಯಗೊಳ್ಳುವಂಥ ಕ್ಷಣ, ನಂತರ ದೇಶದಾದ್ಯಂತ ದಸರಾ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುವಂಥದ್ದು. ಈ ಹಬ್ಬವು ದುಷ್ಟತನದ ಮೇಲೆ ಒಳ್ಳೆತನದ ವಿಜಯವನ್ನು ಸಂಕೇತಿಸುತ್ತದೆ. ಸಾಮಾನ್ಯವಾಗಿ ಜನರು ವಿಜಯದಶಮಿ ಮತ್ತು ದಸರಾ ಒಂದೇ ಅಂತ ಭಾವಿಸಿರ್ತಾರೆ, ಬಟ್ ವ್ಯತ್ಯಾಸಗಳು ಇದೆ. ದಸರಾ ಮತ್ತು ವಿಜಯದಶಮಿ ಎರಡೂ ಕೂಡ ಆಶ್ವಯುಜ ಮಾಸದ ಹತ್ತನೇ ದಿನದಂದು ಆಚರಿಸಲಾಗುವ ಹಬ್ಬವಾಗಿದೆ. ಆದರೆ ಅವುಗಳ ಹಿಂದಿನ ಪೌರಾಣಿಕ ಕಥೆಗಳು ಮಾತ್ರ ವಿಭಿನ್ನವಾಗಿರುವಂಥದ್ದು. ದಸರಾ ಮತ್ತು ವಿಜಯದಶಮಿ ಒಂದೇ ದಿನದಂದು ಆಚರಿಸಲಾಗತ್ತೆ. ದಸರಾ ಹಬ್ಬವು ಶ್ರೀರಾಮನು ರಾವಣನ ಮೇಲೆ ಸಾಧಿಸಿದ ವಿಜಯಕ್ಕೆ ಸಂಬಂಧಿಸಿದೆ. ವಿಜಯದಶಮಿ ಹಬ್ಬವು ದುರ್ಗಾದೇವಿಯು ಮಹಿಷಾಸುರನನ್ನ ಸಂಹರಿಸಿದ ವಿಜಯದ ಸಂಕೇತವಾಗಿದೆ. ಸೊ ಹಾಗಾಗಿ ವ್ಯತ್ಯಾಸಗಳಿದೆ, ಆದರೆ ಒಟ್ಟಿಗೆ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ವಿಜಯದಶಮಿ ನವರಾತ್ರಿಯ ಹತ್ತನೇ ದಿನದಂದು ಬರುತ್ತೆ. ಈ ದಿನ ದುರ್ಗಾದೇವಿಯು ವಿವಿಧ ರೂಪಗಳನ್ನು ಒಂಬತ್ತು ದಿನಗಳ ಕಾಲ ಪೂಜಿಸಿದ ನಂತರ ಆಚರಿಸಲಾಗತ್ತೆ. ಈ ದಿನ ಶಸ್ತ್ರ ಪೂಜೆಯನ್ನು ಸಹ ಮಾಡಲಾಗತ್ತೆ. ಶ್ರೀರಾಮನು ರಾವಣನನ್ನು ಸೋಲಿಸುವ ಮೊದಲು ತನ್ನ ಶಸ್ತ್ರಾಸ್ತ್ರಗಳನ್ನು ಪೂಜಿಸಿದನು. ದುರ್ಗಾದೇವಿಯು ಮಹಿಷಾಸುರನನ್ನು ವಧಿಸುವ ಮೊದಲು ತನ್ನ ಶಕ್ತಿಗಳನ್ನು ಪೂಜಿಸಿದಳು. ಹೀಗಾಗಿ ಇದು ದುಷ್ಟ ಶಕ್ತಿಗಳ ಮೇಲೆ ಧರ್ಮದ ವಿಜಯದ ಸಂಕೇತವಾಗಿದ್ದು, ಶಕ್ತಿ ಮತ್ತು ರಕ್ಷಣೆಯ ಆಶೀರ್ವಾದವನ್ನು ಪಡೆಯೋದಕ್ಕೆ ಇದನ್ನು ಆಚರಿಸಲಾಗತ್ತೆ.